Hi hello, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ನಾನು ಬೇಕ್ರಿಗೆ ಹೊರಟಿದ್ದೀನಿ, ಯಾಕೆಂತಂದರೆ ಅಣ್ಣನಿಗೆ ಸ್ವಲ್ಪ ಹೆಲ್ಪ್ ಮಾಡೋಣ ಅಂತ. ಯಾಕೆಂದರೆ ನಾಳೆನೇ New year ಅಲ್ವಾ, ಸೊ ಹಾಗಾಗಿ ನೈಟಿಂದನೇ ಕೇಕ್ ಎಲ್ಲ ತೊಗೊಳ್ತಾರೆ. ಹಂಗಾಗಿ ಇವತ್ತು ಬೇಕ್ರಿಗೆ ಹೊರಟಿದ್ದೀನಿ, ಅಣ್ಣಂಗೆ ಸ್ವಲ್ಪ ಹೆಲ್ಪ್ ಮಾಡೋಣ ಅಂದ್ಬಿಟ್ಟು ಅಷ್ಟೇ. ಸೊ ಈ ಕಡೆಯಿಂದ ನಾನು ಹೊರಟಿದ್ದೀನಿ, ಮಧ್ಯಾಹ್ನ ಮೇಲೆ ಅಕ್ಕ ಬರ್ತಾಳೆ, ಹಾಗೆ ಒಬ್ರೊಬ್ಬರೇ ಎಲ್ಲರೂ ಜಾಯ್ನ್ ಆಗಿ ಸೊ ಬೇಕ್ರಿನಲ್ಲಿ ಅಣ್ಣನಿಗೆ ಸ್ವಲ್ಪ ಸಪೋರ್ಟ್ ಮಾಡೋಣ ಅಂತ ಅಷ್ಟೇ. ಸೊ ಈ ದಿನ ತುಂಬ ಕ್ರೌಡ್ ಇರುತ್ತೆ, ಅವನೊಬ್ಬನ ಕೈಯಲ್ಲೇ ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಹಂಗಾಗಿ ಹೋಗೋಣ ಅಂದ್ಬಿಟ್ಟು ಎಲ್ಲರೂ ಹೊರಟಿದ್ದೀವಿ.
ಏನು ಮಾಡ್ತಿದ್ದೀರಿ?
ನಾವು ಐಟಮ್ ಜೋಡಿಸ್ತಾ ಇದೀವಿ.
ಜೋಡಿಸಿ ಜೋಡಿಸಿ.
ಎಷ್ಟೈತೆ ಸ್ವಾಮಿ? ಚಕ್ಲಿ ಎಷ್ಟು ಬಿದ್ದಾವ?
ಅಣ್ಣ ಶೋಕೇಶ್ ಇನ್ನೊಂಚೂರು ಒಳಗೆ ಕೇಳಿದ್ರಾ? ಹ್ಞೂ, ಬೆಸ್ಟು.
ಬಿಲ್ ಪರ್ಸನ್ ಒಂದು ಕೊಡಮ್ಮ.
ನೀಟಾಗಿ ಜೋಡಿಸಿ.
ಈ ಬೇಕ್ರಿ ಮಾಡಿದವ್ರಿಗೆಲ್ಲ ಪಾಪ New year ಬಂತು ಅಂದರೆ ಸಾಕು, ದೀಪಾವಳಿ ಬಂತು ಅಂದರೆ ಸಾಕು, ಒಂದು ವೀಕ್ವರೆಗೂ ಅವ್ರಿಗೆ ನಿದ್ದೆನೇ ಬರ್ತಾರಲ್ಲ. ನೆಮ್ಮದಿಯಾಗಿ ಅವ್ರಿಗೆ ಟೈಮ್ ಕರೆಕ್ಟಾಗಿ ಊಟ ತಿಂಡಿ ಏನೂ ಮಾಡೋಕ್ಕಾಗ್ತಾರಲ್ಲ. ಯಾಕೆಂದರೆ ಅವ್ರಿಗೆ ಅಷ್ಟು ಕೆಲಸ ಇರುತ್ತೆ, ಅಷ್ಟು ಟೆನ್ಷನ್ ಇರುತ್ತೆ. ಸೊ ಹಾಗೆ ಅಣ್ಣಂಗೂ ಕೂಡ ಅವನು 1 ವೀಕಿಂದ ಹೆವಿ ಟೆನ್ಷನ್ ತೊಗೊಂಡ್ಬಿಟ್ಟಿದ್ದಾನೆ. ಐಟಮ್ ತರಿಸ್ಬೇಕು, ಎಲ್ಲ ಕಡೆ ನೋಡಬೇಕು, ಸೊ ಏನು ಖಾಲಿಯಾಗಿದೆ, ಏನು ತರಬೇಕು, ಏನು ಮಾಡಬೇಕು, ನ್ಯೂ ಇಯರ್ಗೆ ಯಾವ ರೀತಿ ಮಾಡಬೇಕು, ಅದನ್ನೆಲ್ಲ ಅರೇಂಜ್ಮೆಂಟ್ ಮಾಡ್ಕೊಬೇಕಲ್ಲ. ಸೊ ಅವನಂತೂ ಫುಲ್ ಟೆನ್ಷನಲ್ಲಿದ್ದ. ಹಾಗೆ ಈ ಅಮರಾವತಿ ಮತ್ತು 2024 ಅಂತ ಹೇಳಿಬಿಟ್ಟು ಈ ರೀತಿ ಕೇಕ್ ಮೇಲೆ ಇಡೋದಕ್ಕೆ ಈ ಥರ ಕಾರ್ಡ್ಸ್ ಥರ ಮಾಡಿಸ್ಕೊಂಡು ಬಂದಿದ್ರು. ಇದು ಈ ವರ್ಷ ನಾವು ಈ ಥರ ಪ್ಲ್ಯಾನ್ ಮಾಡ್ಕೊಂಡಿರೋದು ಅಣ್ಣ. ಸೊ ಹಾಗಾಗಿ ತುಂಬ ಚೆನ್ನಾಗಿತ್ತು. ಯಾಕೆಂದರೆ ಇವಾಗ ನಾವು New year ಕೇಕ್ ತಂದು ಕಟ್ ಮಾಡಿಸೋವಾಗ ಕೇಕ್ ತುಂಬ ಚೆನ್ನಾಗಿತ್ತು ಅಂದರೆ ಯಾವ ಬೇಕ್ರಿಲಿ ತಂದಿದ್ದು, ಎಲ್ಲಿದ್ದು, ಚೆನ್ನಾಗಿತ್ತು ಅಂತ ಹೇಳ್ತೀವಲ್ವ, ಹಾಗೆ ಗುರ್ತು ಇರಬೇಕಲ್ವ ಅದಕ್ಕೊಂದು. ಸೊ ಆ ಗುರ್ತಿಸೋದಕ್ಕೋಸ್ಕರನೇ ಅಣ್ಣ ಈ ರೀತಿ ಇವತ್ತು ಈ ಥರದ್ದು ಪ್ಲ್ಯಾನ್ ಮಾಡಿದ್ದ. ಸೊ ಹಾಗಾಗಿ ಅದೇ ಥರದ್ದು ಮಾಡಿಸಿ ತೊಗೊಂಡು ಬಂದಿದ್ದ ಅಣ್ಣ. ಸುಮಾರು ಎಷ್ಟು ಕೇಕನ್ನು ಮಾಡಿಸಿದಾರೋ ಅಷ್ಟು ಕೇಕಿಗೆ ಎಲ್ಲದಕ್ಕೂ ಬೇಕಂತ ಹೇಳ್ಬಿಟ್ಟು ತರಿಸ್ಕೊಂಡಿದ್ರು. ನಾನು ಈ ಥರ ಒಂದು ಬಾಕ್ಸ್ ಮೇಲಿಟ್ಟು ಈ ಥರದ್ದೆಲ್ಲ ಮಾಡಿ ವಿಡಿಯೋ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಒಳಗಡೆ ಕೆಲಸ ನಡೀತಾ ಇತ್ತು, ಕೇಕ್ ಎಲ್ಲ ಕ್ರೀಮ್ ಎಲ್ಲ ಮಾಡಿಕೊಂಡು. ಸೊ ಭಟ್ರು ಕೆಲಸ, ಮಾಸ್ಟರ್ ಅವ್ರು ಏನೇನು ಕೆಲಸ ಮಾಡಬೇಕು ಅದ್ರ ಕೆಲಸ ಮಾಡ್ತಾಯಿದ್ರು. ಸೊ ಅಲ್ಲೂ ಕೂಡ ಹೋಗಿ ವಿಡಿಯೋ ಕ್ಲಿಪ್ಪಿಂಗ್ ಮಾಡ್ಕೊಂಡು ತೊಗೊಂಡು ಬಂದೆ. ಸೊ ಇಲ್ಲಿ ನೋಡ್ತಿರ್ಬೋದು ವೆನಿಲಾ ಕ್ರೀಮ್ಸ್, ಇದು ಕೇಕ್ ಮೇಲೆ ಹಾಕ್ತಾರಲ್ಲ ಕ್ರೀಮು, ಆ ಕ್ರೀಮ್ನ ಪ್ರಿಪೇರ್ ಮಾಡ್ತಿದ್ರು. ನನ್ನ ಮಗಳು ಟೇಸ್ಟ್ ನೋಡ್ತೀನಿ ಅಂತ ಹೇಳ್ಬಿಟ್ಟು ಟೇಸ್ಟ್ ನೋಡ್ತಿದ್ದಾಳೆ. ಸೊ ಇವಾಗ ಕೇಕ್ ಎಲ್ಲ ರೆಡಿ ಆಗ್ತಿದೆ. ಒಂದು ಕಡೆಯಿಂದ ಪಾಪ ಅವರು ಅಷ್ಟೇ ಮಾಸ್ಟರು ಬೆಳಗ್ಗೆ ನಿಂತ್ಕೊಂಡವರು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅವರು 2 ಡೇಸಿಂದನೂ ಕೇಕ್ ಮಾಡ್ತಾನೇ ಇದ್ದಾರೆ. ಯಾಕೆಂದರೆ ಕ್ರೀಮ್ಸ್ ಎಲ್ಲ ಮಾಡಿಟ್ಕೊಳ್ಳೋವಂಥದ್ದು, ಮತ್ತು ಅವ್ರಿಗೆ ಎಷ್ಟೆಷ್ಟಕ್ಕೆ ಬೇಕೋ ಅಷ್ಟಷ್ಟಕ್ಕೆ ರೆಡಿ ಮಾಡಿ ಇಟ್ಕೊಳ್ಳೋದು. ಸೊ ಅವ್ರಿಗೆ ಬೆಳಗ್ಗೆ ನಿಂತ್ಕೊಂಡ್ರೆ ನೈಟ್ವರೆಗೂ ಕೆಲಸ, ಅವ್ರಿಗೆ ಕೇಕ್ ಮಾಡೋದೇ ಬೇರೆ ಇನ್ನೇನು ಕೆಲಸ ಇಲ್ಲ, ಅದೇ ಕೆಲಸ ಅವ್ರದ್ದು ಕೇಕ್ ಮಾಡೋದು. ಸೊ ಅದೇ ಥರ ಆಗಿತ್ತು. ಪಾಪ ಅವರು ತುಂಬ ಕಷ್ಟಪಟ್ಟಿದ್ದಾರೆ. ಯಾವುದೇ ಒಂದು ಬಿಸ್ನೆಸ್ಸಲ್ಲಿ ನಾವು ಲಾಭವನ್ನು ನೋಡ್ತೀವಿ ಅಂತಂದರೆ ಅದ್ರ ಹಿಂದಿನ ಶ್ರಮ ತುಂಬಾ ಇರುತ್ತೆ.
ಅಯ್ಯೋ
672.
672.
ಏಯ್
320.
ಏ ಕಲ್ಲ ಮಲ್ಲ
ಅಣ್ಣ, ವಿಡಿಯೋ ಆಗ್ತಿದೆ, ನೀನು ಹಿಂಗೆಲ್ಲ ಮಾತಾಡಿದ್ರೆ ಅಷ್ಟೇ.
ಬಟ್ಟೆ ಎಲ್ಲ ಹೊತ್ಕೊಂಡವರು
ಯಾವುದಮ್ಮ? ಸೊ ಅಲ್ಲೊಂದು ಕೊಟ್ಟಿದ್ದೀನಿ ಅಣ್ಣಂಗೆ.
ಇದು ಅಲ್ಲ, ಇನ್ನೊಂದು ಇತ್ತಲ್ಲ ಕೈ.
ಯಾಕೆ ಕೈ ನೋವು ಬಂತ ಇಲ್ಲ? ಅದು ಬರೀತಾ ಇಲ್ವಾ?
ಬರೀತಾ ಇರಪ್ಪ.
Thank you.
ಇನ್ನೊಂದು ಮಾರ್ಕರ್ ಐತಲ್ಲ ಎಲ್ಲೋ,
ಅದೇ ಅದೇ ಹುಡುಕ್ತಾ ಇದ್ದೆ ನಾನು, ಅದು ಸಕ್ಕತ್ತಾಗಿ ಬರೆಯುತ್ತೆ,
ಬಸ್
ಅದು ಚೆನ್ನಾಗಿ ಬರೆಯುತ್ತೆ ಅದು.
ಇರಾಗ
ಅಣ್ಣ ಇಲ್ಲಿ
ಏನು ಮಾಡಿದೆ ಫಸ್ಟ್ ಬರ್ದಿದ್ದು?
ಪ್ರಶಾಂತ ಮಾನವ.
ಒಂದು ನಿಮಿಷ, ಒಂದು ನಿಮಿಷ. ಕೇಕ್ ಬರ್ತಾ ಇದೆ ಗೋಡನಿಂದ.
ಬರ್ಲಿ ಬರ್ಲಿ.
ಕೇಕ್ ಬಂದು ನಾವು ಇಲ್ಲಿ ವೆಯ್ಟ್ ಮಾಡಿಬಿಟ್ಟು
ಹಾ
ಹಾಂ ಹಾಂ,
ಆಮೇಲೆ ಇದು ಮಾಡ್ತೀವಿ ಇಲ್ಲಿ.
ವೀಕ್ಷಕರೇ, ನೀವು ಗಮನಿಸಬಹುದು, ಇಲ್ಲಿ ಕೇಕ್ ಇಡ್ತಾ ಇದ್ದಾರೆ, ಇಲ್ಲಿ ರೈಟ್ ಬರೀತಾ ಇದ್ದಾರೆ.
ನಾವು ಇಲ್ಲಿ ಕೇಕು
ಇವರು ರೈಟರು, ಇವರು ಕೊಡೋರು.
ನಾವು ಏನಂದ್ರೆ ಕೇಕು ಅವಾಗ ಕಸ್ಟಮರ್ ಇದ್ದಾಗ ಕೊಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಈಗ ವೆಯ್ಟ್ ಚೆಕ್ ಮಾಡಿಬಿಟ್ಟು ರೇಟ್ ಹಾಕ್ತಾ ಇದೀವಿ. ಕಸ್ಟಮರಿಗೂ ತೊಂದರೆ ಆಗಬಾರ್ದು, ನಮಗೂ ತೊಂದರೆ ಆಗಬಾರ್ದು ಅಂತ ನಾವು ಈ ಥರ ಈಸಿ ಮೆಥಡ್ ಮಾಡ್ಕೊಂಡಿದ್ದೀವಿ ಮೇಡಮ್.
ಈಸಿ ಮೆಥಡ್ ಮಾಡ್ಕೊಂಡಿದ್ರು.
ನೀವು ನೈಟ್ ಬನ್ನಿ, ನೈಟ್ ಇನ್ನ ಚೆನ್ನಾಗಿರುತ್ತೆ.
ಇಲ್ಲ ಮೇಡಮ್, ನಾವು ನೈಟೇ ಒಂದ್ಸತಿ ನಮ್ಮ ಜೊತೆ ಮಾತಾಡಿ ಅವಾಗ ನಾವು ಇನ್ನೂ ಅಡ್ವರ್ಟೈಸ್ ಮಾಡ್ತೀವಿ ನೋಡಿ ಜೋರಾಗಿ. ಹಾಂ ಹ್ಞೂ ಗೊತ್ತಾಗ್ತಾ ನೀಟೇ ಮಾತಾಡ್ತಿರೋದು ನಾನು.
ಪ್ರತಿನಿಧಿ ನಿಮ್ಮ ಹೆಸರಣ್ಣ?
ನಿಮ್ಮ ಹೆಸರು ಮುದ್ದುರಾಜ್ ಅಂತ ಮ್ಯಾಮ್.
ಪ್ರತಿನಿಧಿ ಮುದ್ದುರಾಜ್ ಜೊತೆ ಕ್ಯಾಮ್ರಾಮ್ಯಾನ್
ಮಧುರಾಜ್ ಅಲ್ಲ, ಮುದ್ದುರಾಜ.
ಮುದ್ದುರಾಜ್ ಹೇಳಿದ್ದು.
ಹಾಂ, ಮುದ್ದುರಾಜ್ ಮ್ಯಾಮ್.
ಪ್ರತಿನಿಧಿ ಮುದ್ದುರಾಜ್ ಜೊತೆ ಕ್ಯಾಮ್ರಾ ವುಮೆನ್ 5 Star ಸಿಂಚನ ಅವರು.
ನಮ್ಗೆ ಹಂಗೆ ವಾಟ್ಸಪ್ ಮೇಡಮ್, ಹಂಗೆ ನಮಗೆ ವಾಟ್ಸಪ್ ಮಾಡಿ ಅದನ್ನು ನಾವು ಒಂದು 4 ಜನಕ್ಕೆ ಕಳಿಸಿ ನಾವು ಅಡ್ವರ್ಟೈಸ್ಮೆಂಟ್ ಸ್ವಲ್ಪ ಜೋರ ಮಾಡ್ಕೊಂತೀವಿ.
ಖಂಡಿತ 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 ಕಳ್ಸೋಣ ಅಣ್ಣ.
300.
ಯಾಕೆ ಬಸವಣ್ಣ ಸೈಲೆಂಟ್ ಆಗ್ಬಿಟ್ರಿ?
ಅವರು ಪಾಪ ಒಂದೇ ಒಂದು ಕೇಕ್ ಆನ್ ಮಾಡಿದ್ರೆ ಬೇಜಾರಾಯ್ತು ಅವ್ರಿಗೆ. ಹಂಗಾಗಿ ಅವ್ರ ಮಾಸ್ಟ್ರು ಆಗಿ ಅವರೇ ಮಾಸ್ಟ್ರು, ಆದರೂ ಬೇಜಾರಾಯ್ತು ಅವ್ರಿಗೆ.
ಒಂದ್ ಕೇಕ್ ಹಾಳು ಮಾಡ್ಬಿಟ್ನಲ್ಲ ಅಂತ. ಅಣ್ಣ ದೃಷ್ಟಿ ಹೋಯ್ತು ಅನ್ಕೊಳ್ಳೋಣ ಬಿಡೋಣ, ಯಾಕೆ ಯೋಚನೆ ಮಾಡ್ತೀರ? ಫುಲ್ ಚೆನ್ನಾಗಾಗಿತ್ತು ಎಲ್ಲ ಕೇಕು, ಅದಕ್ಕೆ ಒಂದು ದೃಷ್ಟಿ ಥರ ಹೊಡಿತು. ಎಷ್ಟು?
ಅವ್ರು ನೋಡಿ, ಅವರು
ಒಂದಲ್ಲ ಎರಡು. ಇವಳು ಸಾಕ್ಷಿ ಕರ್ಕೊಂಡು ಹೋಗ್ಬೇಕು ಇವಳಿಗೆ.
Amaravati junior employee,
ಪಕ್ಕ 1.5 ಬರ್ಬೇಕು,
youngest employee ಅಂತ ಅವಾರ್ಡ್ ಕೊಡ್ತಿದ್ದಾರೆ.
ಸಾಕ್ಷಿ ಹೇಳಕ್ ನಿನ್ನೆ ಕರ್ಕೊಂಡು ಹೋಗ್ಬೇಕು ಮಗಳೇ.
1.5 ಮೇಲೆ ಬರ್ಬೇಕು. ಫುಲ್ಲು ಎಣ್ಣೆ ಕಡಿಮೆ ಆಗ್ತದೆ.
ಅವರೆಲ್ಲ ಬೈತಾರೆ ಗಿರೀಶಣ್ಣ ಅಂದ್ಬಿಟ್ಟು.
ಯಂಗೆಸ್ಟ್ ಅವರೇ ನೋಡಿ, ಫೌಂಡರ್ ಆಫ್ ಅಮರಾವತಿ ಅವರೇ.
ಒಂದು ಅಂದ್ರೆ ಇವಳು ಎರಡು ಅಂದ್ಬಿಟ್ಟು.
ಅವ್ರವ್ರ ಆ ಕಡೆ
ನಮ್ಮ ಹಿಡಿಬೇಡ, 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 ನೋಡಮ್ಮ ನಾವು.
ನಡೀರಿ ನಡೀರಿ, ಏನಾಗಲ್ಲ. ಇವರೇ ನಮ್ಮ ಓನರು,
founder of Amaravati bread crafts ಅಣ್ಣ.
ಅಣ್ಣ ದೊಡ್ಡದು ಅಲ್ಲೇ ಇಟ್ಬೋಣ.
600
ಓನರ್ ಅಂಡ್ ನಮ್ಮ ಮದರ್.
ಓನರ್ ಅಣ್ಣವ್ರ ಮದರ್.
ಓನರ್
ಚೆನ್ನಾಗಿ ಹೇಳಿದ್ರು ಅಣ್ಣ.
ಸೂಪರ್ ಕಣಕ್ಕ, ನೀನು ಚೆನ್ನಾಗಿ ವರ್ಷ ಕಣಕ್ಕ ನೀನು. ಏ ಚೆನ್ನಾಗಿ ಮಾಡಪ್ಪ, ನಾವು ಒಂದು ವರ್ಷಕ್ಕೆ ಒಂದೇ ಸರಿ ಹಾಕಿರೋದಲ್ಲ, ಹಾಕಿರಲ್ಲ ಹಂಗಾಗಿ.
ಮೂರು ನಿಮ್ಗೆ ಕೊಟ್ಟಿದ್ದು ಅಷ್ಟೇ.
ಅದು ಇವ್ರ ಸೈಜ್ ನಮ್ ಸೈಜ್ ಇಲ್ಲ.
ಏ ಅವಾಗ ಅಂಗಡಿ ಓಪನ್ ಆಗ್ಬೇಕಾದ್ರೆ 3 ತಿಂಗಳು
ಅದು ಕಟ್ ಮಾಡಿದ ಹೊತ್ತು.
ವರ್ಷಿ ವರ್ಷಿ ಆಯ್ತು ಇವಾಗ. ವಾದ ಮಾಡಿದ್ರೆ ಆಗಲ್ಲ.
ಕ್ಲೀನಿಂಗ್ ಆಗಿತ್ತಿರೋದ್ರ ತೆಗಿತಾ ಕ್ಲೀನಿಂಗ್
ಏನೇನು? ಹಾಂ, ಕ್ಲೀನ್ ಮಾಡ್ತಾರದನ್ನ ವಿಡಿಯೋ ಮಾಡ್ಬೇಕು ತಾನೇ ಮತ್ತೆ.
ಕರೆಕ್ಟ್ ಎಲ್ಲ ಮಾಡ್ಬೇಕು.
ಹಾಂ,
ಈ ಕಡೆ ಜಾಸ್ತಿ ಬೇಡ, ಇನ್ನು ಆ ಕಡೆ ತಗೊಳ್ಳಿ.
ಒದೇ ತಿಂತೀಯ ಈಗ.
ಎಲ್ಲ ನನ್ನ ಕಾಮಿಡಿ ಹಾಕ್ಲಸ್ ಮಾಡ್ತೀಯ, ಮತ್ತೇನೋ ಮಾಡಿ.
ಹಾಂ, ನಾನೇನು ಹೇಳಿಲ್ಲ, ನೀನೇ ಮಾತಾಡ್ಬಿಡ್ತೀಯ ಆ ಥರ.
ಹಾಂ ಇದ್ದಾಗಲೇ ನಡೆ ಕಡೆ.
ಅಬ್ಬ ಅಬ್ಬ,
ಹಾಂ ನಿಮ್ಗೆ ಶಾರ್ಟ್ ಆಗ್ಬೇಕು, ನಿಮ್ಗೆ ಅಷ್ಟೊಂದು ಹೊಡೆದೋಗ್ಬಿಟ್ಟು
ಹಾಕು, ಹಾಕಕ್ ಬರ್ತಾ ಇಲ್ವಾ? ಈಗ ಕೊಡಿಲಿ ಬಿಡಮ್ಮ, ಬೇಡ ಬಿಡು, ಇಲ್ಲೇ ಹಾಕೋಣ.
ನಿಮಿಷ ಇರೋ, ಈಗ ನಾನು ಸೆಟ್ ಮಾಡ್ತಾ ಇದೀನಿ, ಒಂಚೂರು
ಇವನು ಯಾರು? ಇವನು ಕಿತ್ಕೊಂಡೇ ಓಡೋಗ್ತಾನೆ.
ಟೇಬಲ್ ಸೆಟ್ ಮಾಡ್ತಾ ಇದೀನಿ. ವಿಡಿಯೋ ಮಾಡ್ತಿರೋದಲ್ಲಿ ಕೆಲಸ ಇಲ್ಲ ಅವ್ರಿಗೆ, ವಿಡಿಯೋ ಮಾಡ್ತಿದಾರಲ್ಲಿ. ಹಾಂ
ಪಾಪ ನಮ್ಮ ಅಣ್ಣ ಸುಸ್ತಾಗ್ಬಿಟ್ಟು ಇವಾಗ ಪಾಪ. ಏನು ತಿಂತಾರ ನೀವು?
ಸ್ಯಾಂಡ್ವಿಚ್
ಸ್ಯಾಂಡ್ವಿಚ್.
ಇವನು ಸುಸ್ತಾಗಿ ಎಗ್ ಪಫ್ ತಿಂತಾರೆ, ಬ್ರೆಡ್ ಟೋಸ್ಟು.
ಬ್ರೆಡ್ ಟೋಸ್ಟ್ ಅಲ್ವಾ ಅದು? ಮತ್ತೆ ಸ್ಯಾಂಡ್ವಿಚ್ ಅಂತೀರಾ?
ಅಕ್ಕ, ಇದು ಕಡಿಮೆ ಮಾಡ್ರಿ, ಇಟ್ಟು ಹೆವಿ ಬಿಸಿ ಹೆವಿ.
ಜಾಸ್ತಿ ಆಯ್ತಾ? ತುಂಬ ಸುಡ್ತಾಯ್ತಾ? ಇಬ್ರು ಪಾಪ ಟೇಬಲ್ ಎಲ್ಲ ಜೋಡಿಸಿ ಕೇಕಿಗೆಲ್ಲ ನೇಮ್ ಹಾಕಿ ನಂಬರ್ಸ್ ಏನೇನು ಹಾಂ ಪ್ರೈಸ್ ಎಲ್ಲ ಹಾಕ್ಬಿಟ್ಟು ಸುಸ್ತಾಗಿ ಇವಾಗ ಪಾಪ ತಿಂತವ್ರೆ.
ಸುಸ್ತಾಗಿ ತಿಂತಾರೆ.
ಟೈಮ್ ಎಷ್ಟು ಪಾಪ ಊಟ ಟೈಮು ಮೀರೋಗಿದೆ.
ಒಂದು ನೀರಾಗಿದೆ.
ಎಷ್ಟೊಂದು ಕೆಲಸ ಮಾಡಿಬಿಟ್ರಪ್ಪ ಇವರು.
ಟೇಬಲ್ಸ್ ಹಾಕಿ ನೆಲ ಒರೆಸಿ ನಾವು ಕ್ಲೀನ್ ಮಾಡಿಸಿ.
ಹಾಂ, ಇವ್ರು ಗೊತ್ತಲ್ಲ, ಇವರು ಫೇಮಸ್. ಇವರು ಟ್ರೈನಲ್ಲಿ AC ಹೋಗ್ತಿದ್ಯೋ OC ಗಾಳಿ ಹೋಗ್ತಿದ್ಯೋ ಅಂದವರು.
ಸರ್ ಸ್ಯಾಂಡ್ವಿಚ್ ಇನ್ನೊಂದು ಬೇಕಾ? ಸಾಕ ಸರ್?
ಇದಿದ್ದು ಮಾರ್ಕರ್.
ನಿಮ್ಮ ಬಾಡಿ ಪರ್ಸ್ನಾಲಿಟಿಗೆ ಸಾಕ ಒಂದು
ಸ್ಯಾಂಡ್ವಿಚ್ ಅಷ್ಟೇ ತಿನ್ಬೇಕನ್ನ, ರುಚಿಗೆ ತಕ್ಕಷ್ಟು ತಿನ್ಬೇಕು.
ಅಷ್ಟೇನಾ?
ಓ
ಓಕೆ,
ಹೊಟ್ಟೆ ದಪ್ಪ ಇದೆ ಅಂತ ಹೇಳ್ಬಿಟ್ಟು ಜಾಸ್ತಿ ತಿನ್ನೋಕ್ಕಲ್ಲ.
ಕಡಿಮೆ ಮಾಡ್ಕ.
ಹಾಂ ಮಾಡ್ತೀನಿ. ಆಫ್ ಆಯ್ತಂತೆ ಅಣ್ಣ, ನೀರು ಕುಡೀರಿ. ಯಾಕಮ್ಮ? ಹಾಂ ನಿಧಾನ ತಿನ್ನಿ, ನಿಧಾನ ತಿನ್ನಿ. ಎಂಜಾಯ್ ಮಾಡ್ಕೊಂಡು ತಿಂತಾ ಇದ್ದೀರಾ? ಸೌಂಡೇ ಬರ್ತಾ ಇಲ್ಲ.
ಚಿಪ್ಸ್ ಕೊಡೋದು, ಪಿಕ್ಚರ್ ಕೊಡೋದು 20.
ಚಿಪ್ಸ ಲೈಟ್ ಹಾಕೋರು ಬಂದಿದ್ದಾರೆ. ಸೊ ಇವಾಗ ಲೈಟ್ ಹಾಕ್ತಾ ಇದ್ದಾರೆ. ಇನ್ನೇನು ಟೈಮ್ ಆಯಿತು, ಕೇಕ್ ಎಲ್ಲ ಜೋಡಿಸ್ಬೇಕು ಈಗ ಟೇಬಲ್ ಮೇಲೆ. So waiting.
3 hours later.
340.
ಹಾ, ಬಿಲ್ ಇಲ್ವಾ?
ಅದೊಂಚೂರು ಬಟ್ಟೆ ಮುಂದೆಗಡೆ ಕ್ಲೀನ್ ಮಾಡ್ತಾರೆ ಮೇಡಮ್. ವೇಸ್ಟ್ ಒಂದೊಂದು ವಸ್ತು.
ಹಾಂ,
ಬನ್ನಿ ಅಣ್ಣ, ಯಾವ್ದು ಕಡೆ ನೋಡಿ, ನಿಮ್ಮ ನಿಮಗೆ ನೋಡ್ಕೊಂಡು ಯಾವ್ದು
ಚೂರು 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 ಒಂದು
ನೋಡೋಣ ನೋಡೋಣ, ನೋಡೋಕೆ ಇಟ್ಟರೆ ನೋಡೋಣ. ಸರ್ಕಲ್ಗೆ ನಮ್ಮ ಮನೆಯಿಂದ ಸ್ಟ್ರೈಟ್ ನೋಡಿ ನೋಡಿ ನೋಡಿ, ನೋಡ್ತಿದ್ರ ಅದಕ್ಕೆ ಕೇಳಿ ಯಾವ್ದಾದ್ರು ನೋಡಿದ್ರ.
ದೃಶ್ಯಮ್ಮನ್ ಕೂರಿಸ್ಬಿಟ್ಟಿದ್ದೀವಿ ಇದನ್ನೆಲ್ಲ ಸೇಲ್ ಮಾಡೋದಕ್ಕೆ.
20 ರೂಪಾಯಿ ಜಾಸ್ತಿ.
ಟ್ಯಾಕ್ಟ್ರಿಗೆ ಕೊಡ್ತಾರಣ್ಣ. ಕಟ್ಟಿಂಗ್ ಏನಿಲ್ಲ, ಲೋಡಿಂಗ್ ಅಷ್ಟೇ ಒಂದು.
ನಾನು ನಿಮಗೆ ನಿನ್ನೆ ವಿಡಿಯೋದಲ್ಲಿ ಹೇಳ್ದಾಗೆ ತುಂಬ ಸ್ಪೆಷಲ್ ಕೇಕ್ ಆರ್ಡ್ರ್ ಮಾಡೋದಕ್ಕೆ ಕೊಡೋದಕ್ಕೆ ಹೋಗಿದ್ದೆ. ಅದು ಸ್ಪೆಷಲ್ ಆಗಿರುತ್ತೆ ಅಂತ ಹೇಳಿದ್ದೆ. ಸೊ ಅದು ನಿಮಗೆ ಎಲ್ಲ ಸ್ಪೆಷಲ್ಲೋ ಇಲ್ವೋ ಗೊತ್ತಿಲ್ಲ, ಆದರೆ ನನಗೆ ತುಂಬ ಸ್ಪೆಷಲ್ ಅಂತ ಅನ್ನಿಸ್ತು. ಸೊ ಹಾಗಾಗಿ ನನಗೆ ಯಾವ ರೀತಿ ಬೇಕೋ ಆ ರೀತಿ ಕೇಕ್ ಮಾಡಿಸೋಣ ಅಂತ ಹೇಳ್ಬಿಟ್ಟು ಆರ್ಡ್ರ್ ಕೊಡೋಕೆ ಹೋಗಿದ್ದೆ. ಹಾಗಾಗಿ ಹಾಗೆಯೇ ನಾಳೆ ಹೇಗಿದ್ರು ಅಕ್ಕ ನೀವು ಬರ್ತೀರಲ್ವ, ಸೊ ಆವಾಗ ನೀವೇ ಮುಂದೆ ನಿಂತು ನಿಮ್ಗೆ ಯಾವ ರೀತಿ ಬೇಕೋ ಆ ಥರ ಹೇಳಿದ್ರೆ ನಾನು ಖಂಡಿತ ಮಾಡಿಕೊಡ್ತೀನಿ ಅಂತ ಹೇಳಿದರು ಮಾಸ್ಟರು. ಸೊ ಹಾಗಾಗಿ ಇವಾಗ ಅವರು ನಾನು ಹೇಳ್ದಾಗೇ ಮಾಡ್ತಾ ಇದ್ದಾರೆ. ನಾನು ಯಾವ ರೀತಿ ಮಾಡಿಸಿರ್ಬೋದು ಅಂತ ನೀವು ಗೆಸ್ ಮಾಡಿ, ಹಾಗೆ ಯಾವ ಉದ್ದೇಶಕ್ಕೆ ಮಾಡಿಸಿದ್ದೀನಿ ಅಂತಲೂ ಗೆಸ್ ಮಾಡಿ. ನ್ಯೂ ಇಯರ್ಗೆ ಕೇಕ್ ಕಟ್ ಮಾಡಿಸ್ತಾ ಇರೋದು ಹೌದು, ಬಟ್ ಅದ್ರ ಜೊತೆಗೆ ಇನ್ನೂ ಒಂದಿದೆ, ಅದು ಏನಿರ್ಬೋದು ಅಂತ ಗೆಸ್ ಮಾಡಿ. ಖಂಡಿತವಾಗೂ ಇದು ನನಗೆ ತುಂಬ ಸ್ಪೆಷಲ್ ಅಂದರೆ ತುಂಬ ಸ್ಪೆಷಲ್ಲು. ಇದನ್ನು ಹೇಳ್ತಿದ್ದಾಗೆ ಕೆಲವ್ರು ಗೆಸ್ ಮಾಡಿರ್ತೀರ ಖಂಡಿತ. ಸೊ ನಿಜ 1000+ subscribers ಆಗಿದ್ದಾರೆ ನನಗೆ. ಸೊ ಅದು ತುಂಬ ಖುಷಿ ಕೊಟ್ಟಂಥ ವಿಷಯ ನನಗೆ. ಹಾಗಾಗಿ ನಾನು ನ್ಯೂ ಇಯರ್ನ ಆಚರಿಸೋದಕ್ಕಿಂತನೂ ನನಗೆ ಇದು ತುಂಬ ಇಂಪಾರ್ಟೆಂಟ್ ಆಯಿತು. ಸೊ ಹಾಗಾಗಿ ನಾನೇ ಮುಂದೆ ನಿಂತು ನನಗೆ ಇದೇ ರೀತಿ ಬೇಕಂತ ಹೇಳಿ ನಾನು ಮಾಸ್ಟರ್ ಹತ್ರ ಕೇಕ್ನ ಮಾಡಿಸ್ಕೊಂಡಿದ್ದು. ಸೊ 1000+ subscribers. So 5 Star Sinchanalifestyle ಅಂತ ಹೇಳಿ ನಾನು ಬರ್ಸ್ಕೊಂಡಿದ್ದೀನಿ. ಚೆನ್ನಾಗಿದೆಯಾ? ನನಗೆ ಚೆನ್ನಾಗಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಚೆನ್ನಾಗಿತ್ತು ಅಂತ ಹೇಳಿ ಮೆಸೇಜ್ ಹಾಕಿ. ನಿಜವಾಗ್ಲೂ ನಾನು ತುಂಬ ಪೇಷನ್ಸಿಂದ ಯೋಚನೆ ಮಾಡಿ, ಪಾಪ ಅವರು ನಿಜವಾಗ್ಲೂ ಮಾಡಿಕೊಟ್ರು ತುಂಬ ಪೇಷನ್ಸಿಂದ, ಖುಷಿ ಆಯಿತು ನನಗೆ. ಹಾಗೆ 12 ಗಂಟೆ ಆಗಿದ ತಕ್ಷಣವೇ ಅಕ್ಕ ಭಾವ ಎಲ್ಲ ನಿಂತ್ಕೊಂಡು ಕೇಕ್ನ ಕಟ್ ಮಾಡಿಸ್ತಾ ಇದ್ದಾರೆ.
Happy new year
Happy new
Shrayan, happy new year.
Basava.
ಹಾಂ, ಮಾಡಿರಿ ಮಾಡಿರಿ. ಎಷ್ಟಾಯ್ತು?
ಈಗ ಬಾಬಾ ನೋಡ್ತವ್ರೆ.
ಅದಕ್ಕೆ ಅದು ನ್ಯೂ ಇಯರ್ ಮುಗೀತು.
ನಂದು ತೆಗಿದಿದ್ದೀರಾ ಫೋಟೋ?
ಇಲ್ಲ ಇಲ್ಲ.
ಗೊತ್ತಾಗ್ತಿಲ್ಲ.
ಹ್ಞೂ.
ಮತ್ತೆ ಬರುತ್ತೆ ಯೂಟ್ಯೂಬ್.
ಪರವಾಗಿಲ್ಲ.
ಮಮ್ಮಿ.
ಹಾಂ.
ಮಮ್ಮಿ, ರೆಡ್ ಕಲರ್ ರೊಟ್ಟೆ ಬರುತ್ತೆ ಯೂಟ್ಯೂಬ್.
ಹಾಂ, ಮಾಡಿ.
1000 ಸಬ್ಸ್ಕ್ರೈಬರ್ ಆಗಿದ್ದಾರೆ. ನೆಕ್ಸ್ಟು 1 ಮಿಲಿಯನ್ ಆಗಿದೆ. Thank you.
ಅವನೇನು ಪ್ರಯತ್ನ ಪಟ್ಟಿದ್ದಾನೆ ಅಂತ.
ಸ್ವಲ್ಪ ಕೊಡ್ತೀನಿ ಅಷ್ಟೇ.
ಕೊಡ್ಬೇಡ ಜಾಸ್ತಿ, ಸುಮ್ಮನೆ ಕೆಮ್ಮು, ರಾತ್ರಿ ನಿದ್ದೆ ಮಾಡಿಲ್ಲ.
ಬೇಡಮ್ಮ, ಸಾಕು ಜೊತೆ ಅವಳು ಶುರು ಹಚ್ಕೊಂಡು ಸಾಕು ಜೊತೆ ಕೆಳಗಡೆ ಕೇಕ್ ಸಾಕು ಸಾಕು.
ಸಾಕು.
ನನ್ ತೆಗಿಬಿಡಿ.
ತೆಗೀರಿ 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 ತೆಗೀರಿ. ಕ್ಲಿಕ್ ಮಾಡು, ಕ್ಲಿಕ್ ಮಾಡು, ಕ್ಲಿಕ್ ಮಾಡು ಬೇಗ.
Thank you ಮಾಮ. ಬಾರಮ್ಮ.
ಬಿಡೆ, ಫೋಟೋ ತೆಗಿಬೇಕು ನನ್ನ ಸಾಕು.
ಬಾಮ್ಮ.
ಕಂಗ್ರ್ಯಾಚುಲೇಷನ್.
Thank you.
ನಿಮಗೆ 1000 ಸಬ್ಸ್ಕ್ರೈಬ್ ಆಗಿದ್ದಕ್ಕೆ ಹ್ಯಾಪಿ 1000 ಸಬ್ಸ್ಕ್ರೈಬ್.